ಕಠಿಣ ಪರಿಶ್ರಮ, ಇದಕ್ಕೆ ನಾನು ಕೊಡ್ತಕ್ಕಂಥ ಕೆಲವು ಟಿಪ್ಸು, ಇದನ್ನು ಕೆಲವೆಲ್ಲ ಸೂಕ್ಷ್ಮಾಂಶಗಳು ಕೊಡ್ತಾ ಇರ್ತೀನಿ. ಸೊ ಒಂದು ಏನು ಮಾಡಬೇಕು, ಇದು ಫಸ್ಟ್ ಕೆಲಸ ಮಾಡಿದ್ರೆ ಮಿಕ್ಕಿದ್ದು ಮಾಡಲಿಕ್ಕೆ ಈಸಿ. ಏನಿದು? ಕಂಪ್ಲೀಟ್ ಆಲ್ ಪೆಂಡಿಂಗ್ ಟಾಸ್ಕ್ಸ್ ಅಂತ ಕರಿತೀವಿ. ಬಾಕಿ ಇರುವ ಎಲ್ಲ ಕೆಲಸಗಳನ್ನು ಫಸ್ಟ್ ಪೂರ್ಣ ಮಾಡಬೇಕು. ಇದು ಯಾಕೆ ಫಸ್ಟಿಗೆ ಈ ಪಾಯಿಂಟ್ ಹೇಳ್ತೀನಿ, ಇದೇನು ಸರ್ ಟಾಸ್ಕ್ ಇದು, ಇದೇನು ಸರ್ ಟ್ರಿಕ್ಸ್ ಇದು, ಹೇಳ ಬಿಡಿಸಿ. ಫಾರ್ ಎಕ್ಸಾಂಪಲ್, ಈ ವೀಕೆಂಡಲ್ಲಿ ಕೆಮಿಸ್ಟ್ರಿ ಮತ್ತು ಫಿಸಿಕ್ಸ್ ಎಕ್ಸಾಮ್ ಇದೆ ಅಂತ ಅನ್ಕೋ, ಅಥವಾ ಬಯಾಲಜಿ ಆ್ಯಂಡ್ ಮ್ಯಾಥಮೆಟಿಕ್ಸ್ ಇದೆ ಅಂತ ಅನ್ಕೋ, ಅಥವಾ ಯಾವುದೋ ಒಂದು ಎಕ್ಸಾಮ್ ಇದೆ, ಎಕ್ಸ್ ಎಕ್ಸಾಮ್ ಇದೆ. ನಾವೇನು ಮಾಡ್ತೀವಿ, ಎಕ್ಸಾಮ್ಗೆ ತಯಾರಿ ಮಾಡೋಕ್ಕಿಂತ ಮುಂಚೆ ನಾವು ಎಷ್ಟು ಪೆಂಡಿಂಗ್ ಇಟ್ಕೊಂಡು ಬಂದೀವಿ ಕೆಲಸನ. ಯಾವತ್ತು ಮನುಷ್ಯ ತುಂಬ ಆ್ಯಕ್ಟಿವ್ ಆಗಿರ್ತಾನಂತಂದರೆ, ನಾನು ಸಿಂಪಲ್ ಟಾಸ್ಕ್ ಕೊಡ್ತೀನಿ, ಅದು ಯಾರೇ ಆಗಿರಲಿ, ಪ್ರತಿಯೊಬ್ಬ ಮನುಷ್ಯ, ಒಬ್ಬ ಮನುಷ್ಯ ಆ್ಯಕ್ಟಿವ್ ಆಗಿದ್ದಾನಂತಂದರೆ ಅದ್ರ ಅರ್ಥ ಬಹಳ ಸಿಂಪಲ್ಲು, ಅವನು ಯಾವುದೇ ತನ್ನ ಕೆಲಸಗಳನ್ನು ಪೆಂಡಿಂಗ್ ಇಡಲ್ಲ. ಫಸ್ಟು ನಾವು ಪೆಂಡಿಂಗ್ ಇಟ್ಕೊಂಡು ಬಂದಾಗ ನಮ್ಮ ಮುಖ ಅಂತಕ್ಕಂಥದ್ದು ಏನೋ ಕಳ್ಕೊಂಡಾಗ ಏನೋ ಸಮಥಿಂಗ್ ಸಮಥಿಂಗ್ ಇರುತ್ತೆ. So dear students, for example ನಿಮ್ಗೆ ಡೈರೆಕ್ಟಾಗಿ ಕ್ಯಾಲ್ಕುಲೇಷನ್ ಕೊಡ್ತೀನಿ. ಸೊ ಫಸ್ಟ್ ಗ್ರ್ಯಾಂಡ್ ಟೆಸ್ಟ್ ಬಂತು, ಗ್ರ್ಯಾಂಡ್ ಟೆಸ್ಟ್ಗೆ ಇಷ್ಟು ಸಿಲೆಬಸ್ ಇದೆ, ಇಷ್ಟು ಸಿಲೆಬಸ್ನ ಅಭ್ಯಾಸ ಮಾಡ್ಕೋಬೇಕಂತ ಹೇಳಿದ್ರಂತ ಅನ್ಕೋ, ಅಥವಾ so and so exam, so and so competitive exam, ಈ ಎಕ್ಸಾಮಿಗೆ ನಾನು ಚಾಪ್ಟರ್ನ ಕಂಪ್ಲೀಟ್ ಮಾಡಬೇಕು, ಓದಬೇಕು ಅಂತಂದರೆ ನಾವು ಎಷ್ಟೋ ಪೆಂಡಿಂಗ್ ಇಟ್ಟಿದ್ದೀವಿ ಕೆಲಸ. ನೀವು ಪೆಂಡಿಂಗ್ ಕೆಲಸ ಇದ್ದಾಗ ಈ ಕೆಲಸ ವರ್ಕೌಟ್ ಆಗಲ್ರಿ. ಫಾರ್ ಎಕ್ಸಾಂಪಲ್, ನಾನು ಸೆಕೆಂಡ್ PUC ಮಕ್ಕಳಿಗೆ ತುಂಬ ಟೈಮಲ್ಲಿ ಹೇಳಿದ್ದೀನಿ. ಸೆಕೆಂಡ್ PUC revision ಟೈಮಲ್ಲಿ ಬಂದಾಗ ಏನಾಗುತ್ತೆ, ಭಾಳ ಸಿಂಪಲ್ ಟಾಸ್ಕು. ಫಸ್ಟ್ PUCದು ರಿವಿಷನ್ ಮಾಡಬೇಕು. ಸೊ ಫಸ್ಟ್ PUCದು ಕಂಟೆಂಟ್ ಕ್ಲಾರಿಟಿ ಇರಲಾರ್ದೆ ಸೆಕೆಂಡ್ PUC content ಮಾಡೋಕೆ ಹೋಗ್ತಿರ್ತಾರೆ. ಕೆಲವೊಂದೆಲ್ಲ ಇಂಟರ್ ಲಿಂಕ್ ಇರ್ತವೆ ಚಾಪ್ಟರ್ಸು. ಸೊ ಆ ಟೈಮಲ್ಲಿ ಏನು ಮಾಡಬೇಕು, ಭಾಳ ಸಿಂಪಲ್ಲಾಗಿ ಹೇಳ್ತೀನಿ. ಇವತ್ತು ನೀವು ಓದೋಕೆ ಸ್ಟಾರ್ಟ್ ಮಾಡ್ತಿದೀಯಪ್ಪ ಅಂತಂದರೆ ಯಾವುದೇ ಸಬ್ಜೆಕ್ಟು ಫಸ್ಟ್ ಏನು ಮಾಡು, ಏನು ಬ್ಯಾಕ್ಲಾಗ್ ಇದೆ ಚೆಕ್ ಮಾಡ್ಕೋ. ಬ್ಯಾಕ್ಲಾಗ್ ಅಂದ್ರೆ ಅರ್ಥ ಆಗುತ್ತಲ್ವಾ, ಈ ಕಂಟೆಂಟ್ಗೆ ಇರ್ತಕ್ಕಂಥ ಪೆಂಡಿಂಗು ಅಂದರೆ ಪರಿಪೂರ್ಣ ಇಲ್ಲದೆ ಇರ್ತಕ್ಕಂಥ ಏನೇನು ಕೆಲಸಗಳಿದಾವೆ ಫಸ್ಟ್ ಚೆಕ್ ಮಾಡ್ಕೋ, ಟಿಕ್ ಮಾಡ್ಕೋ. ಫಾರ್ ಎಕ್ಸಾಂಪಲ್ ಈ ಟಾಸ್ಕ್ ಚೆಕ್ ಮಾಡ್ಕೋ. ಇಲ್ಲಿ ಚಿತ್ರದಲ್ಲಿ ಏನು ಕಾಣುತ್ತಲ್ವಾ, ಏನು ಇಂಟು ಮಾರ್ಕು, ಏನು ರೈಟ್ ಮಾರ್ಕು, ನೋಟ್ಸ್ ಬರ್ದಿದೆಯಾ, ಎಸ್. ಇನ್ನೇನು ಆಗಬೇಕು, ಎಸ್. ಒಂದೊಂದು ಚೆಕ್ ಮಾಡ್ಕೋ, ಪೆಂಡಿಂಗ್ ಇರೋವನ್ನೆಲ್ಲ ಪೂರ್ತಿ ಕಂಪ್ಲೀಟ್ ಮಾಡ್ಕೋ. ನಾವೇನು ಮಾಡ್ತೀವಿ, ಪೆಂಡಿಂಗ್ನ ಹಾಗೇ ಇಟ್ಕೊಂಡು ಹೊಸ ಓದು ಓದಕ್ಕೆ ಹೋಗ್ತೀವಲ್ವ, ಅದು ತುಂಬ ತಪ್ಪು ರೀ. ಕ್ಲಿಯರ್ ಮಾಡ್ಕೋ, ಪೆಂಡಿಂಗ್ ಏನು ಇರಬಾರ್ದು, ಅಷ್ಟು ಮಾಡ್ಕೋ, ಭಾಳ ಚೆನ್ನಾಗಿ ಹೋಗ್ತಾ ಇರುತ್ತೆ. ಸೊ ಫಸ್ಟ್ ಪಾಯಿಂಟ್ ಬಹಳ simple, complete all pending task ಅಂತ ಕರಿತೀವಿ. ನೀ ಕೆಲಸ ಮಾಡಬೇಕು ಅಂತಂದರೆ ಪೆಂಡಿಂಗ್ ಇಟ್ಕೊಂಡು ಏನೂ ಇರಬಾರ್ದು, ಅದನ್ನು ಫಸ್ಟ್ ಕ್ಲಿಯರ್ ಮಾಡ್ಕೊ, ಮುಂದಿನ ಕೆಲಸಕ್ಕೆ ಹೋಗ್ತಾ ಇರ್ತೀಯ. ಸೊ ಇದು ನಾವು ಸಾಹಿತ್ಯದಲ್ಲಿ ನಾವು ಚೆಕ್ ಮಾಡ್ತಾ ಇರ್ತೀವಿ, ಬೇರೆ ಕಡೆ ಚೆಕ್ ಮಾಡ್ತಾ ಇರ್ತೀವಿ. ಕೆಲವೆಲ್ಲ ಹೇಗಿರ್ತಾವಪ್ಪ ಅಂತಂದರೆ ಅರ್ಧಂಬರ್ಧ ಕೆಲಸ ಮಾಡಿ ಹಾಗೆ ಪೆಂಡಿಂಗ್ ಇಟ್ಟಿರ್ತೀವಿ, ಇನ್ನು ಯಾವುದೋ ಕೆಲಸಕ್ಕೆ ಇಟ್ಕೊಳ್ತೀವಿ. ನೋಡ್ರಿ, ಯಾವುದೋ ಹೊಸ ಕೆಲಸ ಸ್ಟಾರ್ಟ್ ಮಾಡ್ಬೇಕಂದ್ರೆ ಹಳೇದು ಯಾವುದು ಪೆಂಡಿಂಗ್ ಇರಬಾರ್ದು, ಅವೆಲ್ಲ ಸ್ಟಾಕ್ ಕ್ಲಿಯರ್ ಮಾಡಿಬಿಡ್ರಿ.
ದ ಕೆಲಸ ಮಾಡೋದಕ್ಕೆ ಫಸ್ಟ್ ಟ್ರಿಕ್ಸ್ ಅಂತಂದರೆ ಪೆಂಡಿಂಗ್ ಸ್ಟಾಕ್ ಕ್ಲಿಯರ್ ಮಾಡಿಬಿಡ್ರಿ. ಇದು ಫಸ್ಟ್ ಮಾಡಿಬಿಟ್ರೆ ನಿಮ್ಗೆ ಭಾಳ ಚೆನ್ನಾಗಿರುತ್ತೆ. So next, love the work. ಕೆಲಸನ ತುಂಬ ಚೆನ್ನಾಗಿ ಪ್ರೀತಿ ಮಾಡಬೇಕು. ಏನು ಸರ್ ಇದು? ಫಾರ್ ಎಕ್ಸಾಂಪಲ್, ರಸಾಯನಶಾಸ್ತ್ರ ಕೆಮಿಸ್ಟ್ರಿ ಸಬ್ಜೆಕ್ಟ್ ಇದೆ, ಆ ಸಬ್ಜೆಕ್ಟ್ ಅರ್ಥ ಆಗಲ್ಲ. ಫಿಸಿಕ್ಸ್ ಇದೆ ಸರ್, ಏನು ಮಾಡಿದ್ರು ಈಗ ಅರ್ಥ ಆಗುತ್ತೆ ಸರ್, ಮನೇಲಿ ಕೂತ್ಕೊಂಡು ಓದೋ ಟೈಮಲ್ಲಿ ಅದ್ರ ಏನೂ ಗೊತ್ತಾಗಲ್ಲ. ಎಕ್ಸಾಂಪಲ್ ಕೊಟ್ಟಾಗ ಮೇಷ್ಟ್ರು ಹೇಳಿದಾಗೆಲ್ಲ ಅರ್ಥ ಆಗುತ್ತೆ ಸರ್, ಇಲ್ಲಿ ಬಂದಾಗ ಏನೂ ಅರ್ಥ ಆಗಲ್ಲ. ಇನ್ಯಾವುದೋ ಸಬ್ಜೆಕ್ಟ್, ಯಾವುದೋ ಸಮಥಿಂಗ್. ನಾವಿಲ್ಲಿ ಮಾಡ್ತಕ್ಕಂಥ ಕೆಲಸ ಏನು ಅಂತಂದರೆ, ಆ ವಸ್ತು ಅಥವಾ ಆ ವಿಷಯ ಅಥವಾ ಆ ವ್ಯಕ್ತಿ, ಆ ವ್ಯಕ್ತಿಯನ್ನು ನಾವು ಫಸ್ಟ್ ಇಷ್ಟಪಡ್ಬೇಕ್ರಿ. ಪೂರ್ವಗ್ರಹ ಪೀಡಿತರಾಗಬಾರ್ದು. ಫಸ್ಟ್ ಮಾತು ಹೇಳ್ತೀನಿ, ನೀ ಹೈಸ್ಕೂಲಲ್ಲಿ ಯಾಕೋ ಏನೋ ಮ್ಯಾಥಮೆಟಿಕ್ಸು ಕಬ್ಬಿಣದ ಕಡಲೆ ಆಗಿತ್ತು, ಕಷ್ಟ ಆಗಿತ್ತು. ಅದು ಕಷ್ಟ ಆಗಿತ್ತು ಅಂದರೆ ಅವತ್ತು ಅದೇನೋ ಸಮಥಿಂಗ್ ಪ್ರಾಬ್ಲಮ್ ಇತ್ತು, ಕಷ್ಟ ಆಗಿತ್ತು. ಅವತ್ತಿನ ಕಷ್ಟ ಇವತ್ತಿಗೂ ಅದನ್ನೇ ಹೇಳ್ಕೊಂಡು ಬರ್ತೀಯ, ಅದೇ ಕ್ಯಾಸೆಟ್ ಮತ್ತೆ ತಿರ್ಗಾ ತಿರ್ಗಾ ರಿಪೀಟ್ ಮಾಡ್ತಾ ಬರ್ತೀಯ. ಸೊ ಅದು ಅವತ್ತಿಗೆ ಸತ್ಯ. ಯಾಕದು ಕಷ್ಟ ಆಗುತ್ತೆ? ಪೂರ್ವಗ್ರಹ ಪೀಡಿತರಾಗಬಾರ್ದ್ರಿ. ಭಾಳ ಸಿಂಪಲ್, ನಾ ಹೇಳೋ ಟ್ರಿಕ್ಸನ್ನು ಅಬ್ಸರ್ವ್ ಮಾಡ್ಕೊಳ್ರಿ, ಅಭ್ಯಾಸ ಮಾಡ್ಕೊಳ್ರಿ. ಫಸ್ಟು ಆ ಸಬ್ಜೆಕ್ಟನ್ನು ಇಷ್ಟಪಡು, ಅದನ್ನು ಅರ್ಥ ಮಾಡ್ಕೋ, ಅದನ್ನ ಜೀವ ಮಾಡು, ಅದನ್ನ ಹತ್ರಕ್ಕೆ ಕರ್ಕೋ, ಆ ಮೇಷ್ಟ್ರನ್ನ ಹತ್ರಕ್ಕೆ ಕರ್ಕೋ, ಆ ಮೇಷ್ಟ್ರನ್ನ ಇಷ್ಟಪಡು. ಇಷ್ಟಪಡು ಅಂತಂದರೆ ಅವ್ರು ಹೇಳ್ತಕ್ಕಂಥ ಪ್ರತಿಯೊಂದು ವಿಷಯಗಳನ್ನು ನೀನು ಮನನ ಮಾಡ್ಕೋ, ಅದನ್ನು ಆಸ್ವಾದಿಸು, ನೀ ಮನಸ್ಫೂರ್ತಿಯಾಗಿ ಆ ಸಬ್ಜೆಕ್ಟನ್ನು ಇಷ್ಟಪಟ್ಟು ನೋಡು. ನಿನಗೇನು ಬೇಕೋ ಅದ್ಭುತ ಸಾಧನೆಗಳಾಗ್ತವೆ. ನಾವು ಮಾಡ್ತಿರೋ ಕೆಲಸ ಏನು ಗೊತ್ತಾ? ಕೆಲವು ಸಬ್ಜೆಕ್ಟು 6 ಸಬ್ಜೆಕ್ಟ್ ಇದೆ ಅಂತಂದರೆ ನಾ ಎಷ್ಟೋ ಟೈಮಲ್ಲಿ ವಿದ್ಯಾರ್ಥಿಗಳಿಗೆ ಕೇಳ್ತಾ ಇರ್ತೀನಿ, ನಿನಗೆ ಇಷ್ಟವಾಗಿರೋ ಸಬ್ಜೆಕ್ಟ್ ಯಾವುದು? XYZ ಹೇಳ್ತಾರೆ. ಯಾವ್ದು ಕಷ್ಟ? ಇದು ಕಷ್ಟ ಅಂತ ಹೇಳ್ತಾರೆ. ಇಡೀ ಅವ್ನ ಎಜುಕೇಷನ್ ಲೈಫಲ್ಲಿ ಆ ಸಬ್ಜೆಕ್ಟ್ ಅವ್ನಿಗೆ ಅದೇ ಕಷ್ಟ ಆಗಿದೆ, ಅದೇ ಈಸಿ. ಲ್ಯಾಂಗ್ವೇಜಲ್ಲಿ ಬಹಳ ಇಷ್ಟ ಅಂತ ಹೇಳ್ತಾರೆ, ಇನ್ಯಾವುದು ಬಹಳ ಕಷ್ಟ ಅಂತ ಹೇಳ್ತಾರೆ. ಅದು ಯಾಕೆ ಕಷ್ಟ ಆಗುತ್ತೆ? ಬಹಳ ಸಿಂಪಲ್ ಅಲ್ವಾ? ನೀವು ಓದ್ತಕ್ಕಂಥ ಓದನ್ನು ಫಸ್ಟ್ ಇಷ್ಟಪಡು. ನೀ ಇಷ್ಟಪಟ್ಟಾಗ ಅದು ಕಷ್ಟನೇ ಆಗಲ್ಲ. ಎಸ್, ಅದು ಹೋಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ನೋಡಿ, ಒಂದು ತಿಳ್ಕೊಳ್ಳಿ, ಒಂದು ವಿಷಯ ಒಬ್ಬ ವ್ಯಕ್ತಿಯನ್ನ ನಾನು ಅರಗಿಸ್ಕೋಬೇಕು ಅಂತಂದರೆ ಅದನ್ನು ನಾನು ಸ್ವಂತ ಮಾಡ್ಕೋಬೇಕು. ಆ ಸ್ವಂತ ಮಾಡ್ಕೋಬೇಕು ಅಂತಂದರೆ ಅದನ್ನು ನಾನು ಇಷ್ಟಪಡಬೇಕು, ಅದನ್ನು ನಾನು ಸ್ವೀಕಾರ ಮಾಡಬೇಕು. ಅದು ಸ್ವೀಕಾರ ಮಾಡಿದಾಗ ಆ ವಿಷಯ ನನಗೆ ಸಿದ್ಧಿಸುತ್ತೆ, ಆ ವಿಷಯ ನಾ ಅರಗಿಸ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಸೊ ಎರಡನೇ ಪಾಯಿಂಟನ್ನು ತುಂಬ ಇಷ್ಟ ನೋಡ್ಕೊಳ್ರಿ, ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಏನೇ ಸಬ್ಜೆಕ್ಟ್ ಕಷ್ಟ ಅಂತ ಅನ್ಕೊಳ್ಳೋಕೆ ಹೋಗ್ಬೇಡ್ರಿ, ಫಸ್ಟ್ ಇಷ್ಟಪಡಿ. The second tricks ಇಷ್ಟಪಡಿ. The first tricks ಹೇಳಿದ್ದೀನಿ, ಪೆಂಡಿಂಗ್ ವರ್ಕ್ ಕ್ಲಿಯರ್ ಮಾಡ್ಕೋ, ಕಣ್ಣು ಭಾಳ ಸ್ಪಷ್ಟವಾಗಿ ಕಾಣಿಸುತ್ತೆ, ಕೆಲಸ ಚೆನ್ನಾಗಿರುತ್ತೆ. So what is the third one? Accept challenges. ನಾವೇನು ಮಾಡ್ತೀವಿ, ಸವಾಲುಗಳು ಬಂದಾಗ ಅದನ್ನು ಸ್ವೀಕಾರ ಮಾಡ್ಬೇಕ್ರಿ. ಸರ್ ಇದೇನು ಸರ್ ಟ್ರಿಕ್ಸು ಹೇಗಿರುತ್ತೆ ನೋಡಿ, ಸವಾಲುಗಳು ಇಲ್ಲಿ ಚಿತ್ರದಲ್ಲಿ ನೋಡ್ರಿ, ಆ ವ್ಯಕ್ತಿ ಆ ವಸ್ತುವನ್ನ ತಡೆ ಹಿಡಿದಿದ್ದಾನೆ, ಅವನಿಗೆ ಸವಾಲು ಬಂತು, ಅದು ಬೀಳುತ್ತೆ, ತಡೆ ಹಿಡಿದಿದ್ದಾನೆ, ನಿಲ್ಲಿಸಿದ್ದಾನೆ. ಎಸ್, ಅವನಿಗೆ ತಾಕತ್ತಿದೆ, ನಿಲ್ಲಿಸ್ತೀನಿ ಅಂತಕ್ಕಂಥ ಮನಸ್ಸು ಬಂದಾಗ ನಿಲ್ಲಿಸ್ತಾನೆ. ಹೆದರ್ಕೊಂಡಂತಂದ್ರೆ ಅದ್ರೊಳಗೆ ಬಿದ್ದು ಹೋಗ್ತಾನೆ.
ಸವಾಲು ಬಂತಂತೇಳಿ ಯಾಕೆ ಬ್ಯಾಕ್ ಸ್ಟೆಪ್ ತಗೊಳ್ತೀಯಾ? ಚಾಲೆಂಜ್ ಬಂದಿದ್ದನ್ನು ಬಹಳ ಖುಷಿಯಾಗಿ ತಗೊಳ್ರಿ. ಲೈಫ್ ಸೀಕ್ರೆಟ್ ಏನು ಗೊತ್ತಾ? ಚಾಲೆಂಜನ್ನು ನೀನು ಆಹ್ವಾನ ಮಾಡು. ಕೊಡಿ ಸರ್, ರಿಸ್ಕ್ ಏನಿದೆ ಕೊಡಿ ಸರ್, ಎಸ್ ಸರ್ ಕೊಡಿ ಸರ್ ಟಾಪಿಕ್, ಎಸ್ ಸರ್ ಎಂಥ ಕಂಟೆಂಟ್ ಕೊಡ್ತೀರಿ ಕೊಡಿ ಸರ್, ಎಸ್ ಸರ್ ನಾ ಮಾಡ್ತೀನಿ ಸರ್, ಎಸ್, ಅದು ಟಾಸ್ಕ್. ನೋಡಿ, ಯಾವತ್ತು ಸವಾಲುಗಳು ಬಂದಾಗ ಹಿಂದೆ ಸರಿಬೇಡ್ರಿ. ಇದು ಮೂರನೇ tricks. So what is the next one? Effort start small and grow big gradually. ಅಂದರೆ ಪ್ರಯತ್ನಗಳು ಚಿಕ್ಕ ಚಿಕ್ಕದಿಂದ ಪ್ರಾರಂಭ ಮಾಡ್ರಿ, ಅದು ಕ್ರಮೇಣ ದೊಡ್ಡದಾಗಿ ಬೆಳೀತಾ ಬೆಳೀತಾ ಬರುತ್ತೆ. ಹಾರ್ಡ್ ವರ್ಕ್ ಅಂತಂದ್ಬಿಟ್ರೆ ಸುಮ್ಮನೆ ಮೈ ಕೈ ದಣ್ಕೋಬೇಕಂತಕ್ಕಂಥದ್ದಲ್ಲ, ಸ್ಮಾರ್ಟ್ ವರ್ಕ್ನು ತುಂಬ ಇಂಪಾರ್ಟೆಂಟ್ ರೀ. ಹೇಗಿರುತ್ತೆ? ಎಫರ್ಟ್ ಚಿಕ್ಕ ಚಿಕ್ಕದಾಗಿ ಸ್ಟಾರ್ಟ್ ಮಾಡು, ಓನ್ಲಿ ಸ್ಮಾಲ್. ಇಲ್ಲಿ ಎಕ್ಸಾಂಪಲ್ ಕೊಡ್ತೀನಿ. ಒಂದು ಗರಡಿ ಮನೆ ಇರುತ್ತೆ, ಅಥವಾ ಹಳ್ಳಿಯಲ್ಲಿ ನಾವು ಈ ಚಿತ್ರ ನೋಡ್ರಿ ಗೊತ್ತಾಗುತ್ತೆ, ಇವು ಗುಂಡು ಕಲ್ಲು ಅಂತ ಕರಿತೀವಿ. ಒಂದು 100 kg ಇರ್ತಕ್ಕಂಥ ಒಂದು ಗುಂಡನ್ನ ಒಬ್ಬ ವ್ಯಕ್ತಿ ಅವನು ಅದನ್ನ ಎತ್ತಿ ಹೆಗಲ ಮೇಲೆ ಇಟ್ಕೊಳ್ತಾನೆ. ಆ 100 kg ಭಾರ ಇರ್ತಕ್ಕಂಥ ವಸ್ತುವನ್ನ ಹೆಗಲ ಮೇಲೆ ಇಟ್ಕೋಬೇಕಂದ್ರೆ ಅದೇನು ಈಸಿ ಅಲ್ರಿ, ಹಿಂಗ್ ತಗೊಂಡು ಹಿಂಗ್ ಇಟ್ಕೊಳ್ಳಕ್ಕೆ. ಆ 100 kg ಭಾರನ ಎತ್ತೋಕ್ಕಿಂತ ಮುಂಚೆ ಅವನು ಚಿಕ್ಕ ಚಿಕ್ಕ ಕಲ್ಲುಗಳನ್ನ ಎತ್ತಿ ಎತ್ತಿ ಪ್ರಾಕ್ಟೀಸ್ ಮಾಡ್ತಾನೆ. ಚಿಕ್ಕದರಿಂದ ದೊಡ್ಡದರ ಕಡೆ ಹೋಗ್ಬೇಕು. ನಾ ಹೇಳಿದ್ನಲ್ವಾ, ಚಿಕ್ಕ ಚಿಕ್ಕ ಎಫರ್ಟ್ಸ್ ಹಾಕ್ರಿ, ಚಿಕ್ಕ ಚಿಕ್ಕದನ್ನು ಪ್ರಯತ್ನಗಳು ಮಾಡ್ರಿ, ಅದು ಬಹಳ ದೊಡ್ಡದಾಗಿ ಬೆಳೀತಾ ಬೆಳೀತಾ ಬರುತ್ತೆ. ಅಯ್ಯೋ ಇದು ಕಷ್ಟ, ನಾವು ಅನ್ಕೊಳ್ತೀವಿ ಸಬ್ಜೆಕ್ಟಲ್ಲಿ, ಅಯ್ಯೋ ಇದು ಬಹಳ ಭಾರ ಸರ್, ಅಯ್ಯೋ ಇದು ಆಗಲ್ಲ ಸರ್. ಆಗಲ್ಲ ಅಂತ ಅನ್ಕೊಳ್ಳೋದಲ್ಲ. ಯಾಕೆ ಆಗಲ್ಲ? ನೀವು ಚಿಕ್ಕ ಚಿಕ್ಕದು ಪ್ರಾಕ್ಟೀಸ್ ಮಾಡಿಲ್ಲ, ಹಾಗಾಗಿ ಇದು ದೊಡ್ಡ ಕಷ್ಟ ಆಗಿದೆ. ಅದೇ ನೀವು ಚಿಕ್ಕ ಚಿಕ್ಕದ ಅಭ್ಯಾಸ ಮಾಡ್ಕೊಂಡಿದ್ದೆ, ಅದನ್ನು ಇಷ್ಟಿಷ್ಟೇ ಇಷ್ಟಿಷ್ಟೇ ಆಸ್ವಾದನೆ ಮಾಡಿತ್ತಪ್ಪ ಅಂತಂದ್ರೆ ಅದು ನೀನು ಕಷ್ಟನೇ ಆಗಲ್ಲ. ಅದು ಆರಾಮಾಗಿ ಮೊಣಕಾಲ ಮೇಲೆ ಇಟ್ಕೊಳ್ತೀಯ, ಎದೆ ಮೇಲೆ ಇಟ್ಕೊಳ್ತೀಯ, ಆಮೇಲೆ ಭುಜದ ಮೇಲೆ ತೊಗೊಂಬರ್ತೀಯ. ಡಿಯರ್ ಸ್ಟೂಡೆಂಟ್ಸ್, ಈ ಟ್ರಿಕ್ಸ್ ಬಹಳ ಅದ್ಭುತ. ನಾವು ಹಳ್ಳಿಯಲ್ಲಿ ಆಟ ಆಡಿರೋದನ್ನ ಚೆಕ್ ಮಾಡ್ಕೊಂಡ್ರೆ ಇಲ್ಲಿ ಒಂದು ಮಗು ಕಾಣುತ್ತೆ ನೋಡ್ರಿ. ಅವಾಗೆಲ್ಲ ನಾವೆಲ್ಲ ಆಟ ಆಡಿದ್ವಿ, ಈಗಿನ ಮಕ್ಕಳು ಆಟ ಆಡಿದ್ರಲ್ಲೂ ಗೊತ್ತಿಲ್ಲ. ಒಬ್ಬ ಹುಡುಗ ಹಿಂಗ್ ಬಾಗಿರ್ತಾನೆ, ಅವನ ಮೇಲೆ ಜಂಪ್ ಮಾಡ್ತಕ್ಕಂಥದ್ದು, ಅವನು ದಾಟ್ಕೊಂಡು ಹೋಗೋದು ಈ ಚಿತ್ರದಲ್ಲಿ ಕಾಣುತ್ತಲ್ವ. ಫಸ್ಟಿಗೆ ನಾವೇನ್ ಮಾಡ್ತೀವಿ, ನಾವು ಚಿಕ್ಕ ಮಕ್ಕಳಿದ್ದಾಗೆಲ್ಲ ಇದನ್ನೆಲ್ಲ ಆಟ ಆಡ್ತಿದ್ವಿ. ಫಸ್ಟ್ ಚಿಕ್ಕದು ಇಷ್ಟಿರುತ್ತೆ, ಆಮೇಲೆ ಅವನು ನೆಕ್ಸ್ಟ್ ರೌಂಡ್ಗೆ ಏನ್ ಮಾಡ್ತಾನೆ, ಸ್ವಲ್ಪ ಜಾಸ್ತಿ ಮಾಡ್ತಾನೆ, ಆಮೇಲೆ ನೆಕ್ಸ್ಟ್ ಜಾಸ್ತಿ ಮಾಡ್ತಾನೆ, ಆಮೇಲೆ ಸ್ವಲ್ಪ ಜಾಸ್ತಿ ಮಾಡ್ತಾನೆ. ಇದರ ಅರ್ಥ ಏನಾಗುತ್ತೆ, ನಾನು ಚಿಕ್ಕದ್ರಿಂದ ಪ್ರಾಕ್ಟೀಸ್ ಮಾಡ್ತಾ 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 ನಾನು ಲೆಂತನ್ನು ಜಾಸ್ತಿ ಮಾಡ್ತಾ ಬರ್ತೀನಿ. ಕಷ್ಟಕ್ಕೆ ಮತ್ತೆ ನಾನು ರೆಡಿ ಆಗ್ತೀನಿ. ಅವ್ನು ಎತ್ತರ ಬಾಗಿದ್ದಂತ ಅನ್ಕೊಡ್ರಿ, ಆ ಎತ್ತರನ ಹೇಗೆ ಜಿಗಿಬೇಕು ಅನ್ನೋದನ್ನ ಫಸ್ಟಿಂದ ಚಿಕ್ಕ ಚಿಕ್ಕದಿಂದ ಅಭ್ಯಾಸ ಮಾಡಿರ್ತೀನಲ್ವಾ, ತುಂಬ ಈಸಿ ಆಗುತ್ತೆ. ಕೆಲಸನ ಚಿಕ್ಕ ಚಿಕ್ಕದಾಗಿ ಖಂಡ ಖಂಡವಾಗಿ ವಿಭಾಗ ಮಾಡ್ಕೊಡ್ರಿ. ಒಂದು ಕಂಟೆಂಟು ಯಾವುದೋ ಒಂದು ಟಾಪಿಕ್ ಇದೆ, ಆ ಟಾಪಿಕ್ ಇಡೀಯಾಗಿ ಅರ್ಥ ಮಾಡ್ಕೋಬೇಕನ್ನೋದು ಏನಿಲ್ರಿ, ಖಂಡ ಖಂಡವಾಗಿ ಸಪ್ರೇಟ್ ಸಪ್ರೇಟಾಗಿ ಅರ್ಥ ಮಾಡ್ಕೊಂತ ಬಾ, ಅರ್ಥ ಮಾಡ್ಕೊಂತ ಬಾ, ಅರ್ಥ ಮಾಡ್ಕೊಂತ ಬಾ, ಎಷ್ಟು ಅದ್ಭುತ ಸಾಧನೆ ಇರುತ್ತೆ. ಸೊ ಇದು ನಾಲ್ಕನೇ ಟ್ರಿಕ್ಸ್ ಬಹಳ ಚೆನ್ನಾಗಿರ್ತಕ್ಕಂಥದ್ದು. ಹೇಗೆ ಅಂತಂದ್ರೆ ಈ ಚಿತ್ರನ ಸ್ವಲ್ಪ ಅಬ್ಸರ್ವ್ ಮಾಡ್ಕೊಳ್ರಿ. ಈ ಆರೋ ಮಾರ್ಕ್ ಇದೆ, ತೂಕ ಬಿಗ್ ಅಂತಿದೆ, ಹೌದಾ? ಬಿಗ್ ಅಂತಿದೆ, ಅದು ಮೇಲೆ ಇದೆ.
ಚಿಕ್ಕ ಚಿಕ್ಕ ಪ್ರಯತ್ನಗಳು ಮಾಡಿ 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 ಏನಾಗುತ್ತೆ, ಚಿಕ್ಕ ಪ್ರಯತ್ನ ಸಕ್ಸಸ್ ಆಗಿದೆ, ಬಿಗ್ ಸೋತೋಗಿದೆ. ಬಿಗ್ ಅನ್ನೋದು, ದೊಡ್ಡದು ಅನ್ನೋದು ಏನೂ ಇಲ್ಲ. ಸಣ್ಣ ಸಣ್ಣ ಪ್ರಯತ್ನಗಳು ನಮ್ಮ ಯಶಸ್ವಿಗೆ ಕಾರಣ ಆಗುತ್ತೆ. ಸೊ ಡಿಯರ್ ಸ್ಟೂಡೆಂಟ್, ನಾಲ್ಕನೇ ಟ್ರಿಕ್ಸ್ ಅರ್ಥ ಮಾಡ್ಕೊಳ್ರಿ. ಚಿಕ್ಕದನ್ನು ಅಭ್ಯಾಸ ಮಾಡ್ತಾ ಮಾಡ್ತಾ ಬನ್ನಿ, ಅದು ಏನು ಬೇಕಾದ್ರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. The next ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟ್ರಿಕ್ಸ್ ನಿಮಗೆ ತೋರಿಸ್ಕೊಡ್ತೀನಿ. May the work be continuous like water that bursts through rock. ಹೇಗಿರುತ್ತೆ? ಬಂಡೆಯನ್ನು ಕೊರೆಯುವ ನೀರಿನಂತೆ ಕೆಲಸ ನಿರಂತರವಾಗಿರಲಿ. ಒಂದು ಚಿತ್ರ ನೋಡ್ಕೊಂಡ್ಬಿಟ್ರೆ ಗೊತ್ತಾಗುತ್ತೆ. ನದಿ ನೀರು ಹರಿತಾ ಹರಿತಾ ಇರುತ್ತೆ. ಆ ನದಿ ನೀರು ಹರಿದು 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 ಅಂಥ ಒಂದು ದೊಡ್ಡ ಬಂಡೆಯನ್ನು ಕೊರಿಯುತ್ತೆ. ಅದು ಕೊರಿಬೇಕು ಅಂತಂದ್ರೆ ಸುಮ್ಮನೆ ಕೊರೆಯಲ್ರಿ, ನಿರಂತರತೆ, continue process, continue process, yes yes yes. ಇದರ ಅರ್ಥ ಏನು ಗೊತ್ತಾ? ನಿರಂತರವಾಗಿ ಅಭ್ಯಾಸ, ನಿರಂತರವಾಗಿ ಪ್ರಯತ್ನ ಪ್ರಯತ್ನ. ಆ ನೀರು ನೋಡಿ ಎಷ್ಟು ನಿರಂತರವಾಗಿ ಬಿದ್ದು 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 ಆ ಕಲ್ಲನ್ನೇ ಕೊರಿತಾ ಕೊರಿತಾ ಬರುತ್ತೆ. ಸಡನ್ನಾಗಿ ಕಲ್ಲು ಕೊರಿಯಕ್ಕೆ ಸಾಧ್ಯ ಇಲ್ಲರಿ ನೀರಿಗೆ. ಅದರ ನಿರಂತರತೆ, ಅದು ಕಂಟಿನ್ಯೂಟಿ ಅಂತ ಕರಿತಾ ಬರ್ತೀವಿ. ಸೊ ಡಿಯರ್ ಸ್ಟೂಡೆಂಟ್ಸ್, ಈ 5 ಟ್ರಿಕ್ಸನ್ನು ತುಂಬ ಚೆನ್ನಾಗಿ ನೆನಪಿಟ್ಕೊಳ್ರಿ. The once again ಒಂದೊಂದೇ ನಿಮಗೆ ಸ್ಮಾಲ್ ಸ್ಮಾಲ್ ಹಿಂಟ್ಸ್ ಎಲ್ಲ ಕೊಡ್ತಾ ಬರ್ತೀನಿ. The what is the first one? The pending task ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ಬನ್ನಿ. What is the second one? ವಿಷಯವನ್ನು ಇಷ್ಟಪಡಿ, ವ್ಯಕ್ತಿಯನ್ನು ಇಷ್ಟಪಡಿ. ಇದು ಟ್ರಿಕ್ಸು, ಇದು ಸಕ್ಸಸ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ. The what is the next one? Accept the challenges. ಏನೇ ಸಮಸ್ಯೆಗಳು ಬರಲಿ ಸ್ವೀಕಾರ ಮಾಡಿ, ಚಾಲೆಂಜಾಗಿ ತಗೊಳ್ಳಿ. The what is the next one? The small ಎಫರ್ಟನ್ನು ಹಾಕ್ರಿ, ಅದು ಬಿಗ್ ರಿಸಲ್ಟ್ ಕೊಡ್ತಾ ಬರುತ್ತೆ. What is the next one? Very important, the continue process ಇರಬೇಕು. ನೀರು ಹೇಗೆ ಬಂಡಿಯನ್ನು ನಿರಂತರವಾಗಿ ಹರಿದು ಹರಿದು ಕೊರಿಯುತ್ತೆ, ಹಾಗೆ ವಿದ್ಯಾರ್ಥಿಗಳು ನಿರಂತರವಾಗಿ ಅಭ್ಯಾಸ ಮಾಡ್ತಾ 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 ಇದ್ದಾಗ 100% ಡೆಫಿನೆಟ್ ಆಗಿ ಅವ್ರ ಜೀವನದಲ್ಲಿ ಸಕ್ಸಸ್ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಸೊ the hard ವರ್ಕಿಗೆ ಇರುವೆ ಎಕ್ಸಾಂಪಲ್ ಕೊಟ್ಟೆ, 5 ಟ್ರಿಕ್ಸ್ ಕೊಟ್ಟಿದ್ದೀನಿ. ವಿದ್ಯಾರ್ಥಿಗಳೇ, ಇದನ್ನೆಲ್ಲ ಚೆನ್ನಾಗಿ ಅಭ್ಯಾಸ ಮಾಡಿ.